ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ ಜಯಸಿಂಹ ಮುಸ್ರೆ ಮತ್ತು km veeresh ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಇವತ್ತಿನ ದಿವಸ ನಾನು ವಿಶೇಷವಾಗಿ ಕಾಂತಾರ ಕಲೆಕ್ಷನ್ಸ್ ಬಗ್ಗೆ ಮಾತಾಡಲಿಕ್ಕೋಸ್ಕರ ನಮ್ಮ veeresh cinemas ಒಂದು ಥಿಯೇಟ್ರಿಗೆ ಬಂದಿದ್ದೀನಿ. ಯಾಕೆಂದರೆ ವೀರೇಶ್ ಸಿನಿಮಾಸಲ್ಲಿ ಮೊದಲು ಬಂದಂಥ ಕಾಂತಾರನು ಅವರು ಸ್ಕ್ರೀನ್ ಮಾಡಿದ್ರು. ಇವಾಗ ಬಂದಿರತಕ್ಕಂಥ ಕಾಂತಾರ ಒನ್ ಎರಡು ಸ್ಕ್ರೀನಲ್ಲಿ ಅವರು ಸ್ಕ್ರೀನ್ ಮಾಡಿದ್ದಾರೆ. ಹೊರಗಡೆ ಇರ್ತಕ್ಕಂಥ ಸುದ್ದಿ ಏನಂದರೆ ನಲವತ್ತರಿಂದ ಐವತ್ತು ಲಕ್ಷದವರೆಗೂ ಕಲೆಕ್ಷನ್ಸ್ ಆಗಿದೆ ಎರಡೂ ಥಿಯೇಟ್ರಿಂದ ಒಂದು ನಾಲ್ಕು ದಿವಸಕ್ಕೆ ಅಂತ ನಾನು ಕೇಳ್ಪಟ್ಟಿದ್ದೆ. ಇವತ್ತಿಗೆ veeresh cinemas ಮಾಲೀಕರಾದಂಥ ನಮ್ಮ kv chandrashekar ಅವ್ರ ಹತ್ರನೇ ಇದ್ರ ಬಗ್ಗೆ ಕೇಳಿ ತಿಳ್ಕೊಳ್ಳೋಣ. ನಮಸ್ಕಾರ ಚಂದ್ರಶೇಖರ್ ಸರ್, ನಮ್ಮ chitraloka ಯೂಟ್ಯೂಬ್ಗೆ ನಾನು ತಮ್ಮನ್ನು ಸ್ವಾಗತ ಕೋರ್ತಾ ಇದ್ದೀನಿ.
ಸರ್ ನಮಸ್ಕಾರ ನಮಸ್ಕಾರ ಸರ್.
ಸರ್, ಹೊರಗಡೆ ಜನ ಮಾತಾಡ್ತಾ ಇರೋದು ಕಾಂತಾರ ಅನ್ನೋ ಚಿತ್ರ ನಿಮ್ಮ ಒಂದು ಕಾಂಪೌಂಡಲ್ಲಿ ಎರಡು ಸ್ಕ್ರೀನಲ್ಲೂ ನಡೀತಾ ಇದೆ, ನಾಲ್ಕು ದಿವಸಕ್ಕೆ ನಲವತ್ತರಿಂದ ಐವತ್ತು ಲಕ್ಷ ಕ್ರಾಸ್ ಆಗಿದೆ ಅಂತ ಹೊರಗಡೆ ಸುದ್ದಿ ಇತ್ತು. ಸೊ ನಿಮ್ಮನ್ನೇ ಮಾತಾಡ್ಸೋಣ ಅಂತ ನಾವು ಥಿಯೇಟರ್ಗೂ ನಮ್ಮ chitraloka ತಂಡ ಬಂದಿದ್ದೀವಿ. ಸರ್, ಹೇಗಿದೆ ಸರ್ ಕಲೆಕ್ಷನ್ಸ್?
ನಿರೀಕ್ಷೆ ಮೀರಿದೆ, ನಿರೀಕ್ಷೆ ಮೀರಿದೆ.
ನಿರೀಕ್ಷೆ ಮೀರಿ ಇದೆ.
ನಿರೀಕ್ಷೆ ಅಂದರೆ ಯಾವ ರೀತಿ ಹೇಳಬೇಕು ನನಗೆ ಅರ್ಥ ಆಗ್ತಾ ಇಲ್ಲ. ಕಾಂತಾರ ಲಾಸ್ಟು ಎಪ್ಪ ಇಪ್ಪತ್ತೆರಡರಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಲೀಸ್ ಆಗಿತ್ತು. ಅದು ಒಂದು ದಿನ ಮುಂಚೆ, ಅಂದರೆ ಈಗ ಅಕ್ಟೋಬರ್ ಒಂದು, ಅದು ಸೆಪ್ಟೆಂಬರ್ ಮೂವತ್ತು. ಸರ್, ಅವತ್ತು ನಮ್ಮ ಥಿಯೇಟರ್ನಲ್ಲೇ ಒಂದು ಬೇರೆ ಫಿಲಮ್ ಇತ್ತು. ಆಮೇಲೆ ನಾನು ಸ್ಪಷ್ಟೀಕರಣ ಕೊಟ್ಬಿಡ್ತೀನಿ. ಆಯಾಯ ಸಂದರ್ಭದಲ್ಲಿ ಆಯಾಯ ಕಾಲಘಟ್ಟದಲ್ಲಿ ಒಂದು ಅದ್ಭುತಗಳು ನಡೆಯುತ್ತೆ. ಚಿತ್ರರಂಗದಲ್ಲಿ ಇಂಥ ಅದ್ಭುತಗಳು ಬೇಕಾದಷ್ಟು ನಡೆದಿದೆ. ಅದರೊಳಗೆ ಇದು ಒಂದು ಅಂತ ನಾನು ಪರಿಗಣಿಸ್ತೀನಿ. ಯಾಕೆಂದರೆ ಚಿತ್ರರಂಗ ಒಂದೇ ಯಾವುದೋ ಒಂದರಿಂದ ನಾವು ಚಿತ್ರರಂಗ ಬೆಳೆಸೋದಕ್ಕೆ ಸಾಧ್ಯ ಇಲ್ಲ. ಸಹಸ್ ಸಹಸ್ರಾರು ಚಿತ್ರಗಳಿಂದ ಬೆಳ್ ಬೆಳೆದಿದೆ. ಆದರೆ ಇದು ಆಯಾ ಕಾಲಘಟ್ಟದಲ್ಲಿ ಒಂದು ಎಲ್ಲವನ್ನ ಮೀರಿಸಿ ಮುಂದೆ ನಿಂತಿದೆ ಅನ್ನೋ ಅಭಿಪ್ರಾಯದಲ್ಲಿ ನಾನು ಹೇಳ್ತಾ ಇದ್ದೀನಿ ಹೊರತು ಯಾವುದೇ ಥರವಾದ ನಿರ್ಮಾಣಕ್ಕಾಗಲಿ ಅಥವಾ ನಾಯಕ ನಟರಿಗಾಗಲಿ ಮತ್ತೊಬ್ಬರಿಗೆ ಆ ಕಂಪ್ಯಾರಿಸಮ್ ಮಾಡಿಕೊಂಡು ನಾನು ಈ ಮಾತನ್ನು ಹೇಳ್ತಾ ಇಲ್ಲ. ವಸ್ತುಸ್ಥಿತಿ ಏನಿದೆ ಅದನ್ನು ನಾನು ಹೇಳ್ತಾ ಇದ್ದೀನಿ. ಪ್ರೇಕ್ಷಕ ಯಾವ ಮಟ್ಟಿಗೆ ಚಿತ್ರವನ್ನು ಬೆಂಬಲಿಸ್ತಾನೆ ಅನ್ನೋದನ್ನ ನೋಡಿದಾಗ ನನಗೆ ಅನಿಸಿದಿಷ್ಟೇ, ಚಿತ್ರರಂಗ ನಶಿಸಿ ಹೋಗೋದಿಲ್ಲ, ಚಿತ್ರರಂಗ ಇರುತ್ತೆ, ಚಿತ್ರರಂಗ ಇದೆ ಅನ್ನೋದನ್ನ ನಾವು ತಿಳ್ಕೊಬೇಕು. ಒಂದು ವಾರ ಎರಡು ವಾರ ಏನಾದ್ರು ಸ್ವಲ್ಪ ತೊಂದರೆ ಬಂದರೂ ಅದು ಆಗೋಯ್ತು ಅನ್ನೋ ಒಂದು ಭಾವನೆಯಿಂದ ಹೊರಗಡೆ ಬಂದು ನಾವು ಚೆನ್ನಾಗಿದ್ದೀವಿ ಅನ್ನೋ ಭಾವನೆಯಿಂದ ಬರಬೇಕು ಅನ್ನೋದು ನನ್ನ ಆಸೆನೇ ಹೊರತು ಯಾವುದೇ ಕಂಪ್ಯಾರಿಸಮ್ ಅಲ್ಲ. ಜೊತೆಗೆ ಲಾಸ್ಟ್ ಟೈಮ್ ಕಾಂತಾರ ಬಿಡುಗಡೆ ಆದಂಥ ಸಂದರ್ಭದಲ್ಲಿ ಬೇರೆ ಒಂದು ಫಿಲಮ್ ಇತ್ತು. ಫಿಲಮ್ ಇದ್ದಾಗ ನಮ್ಮಲ್ಲಿ ಐಶೋ ಹಾಕೋಕ್ಕಾಗ್ತಿರ್ಲಿಲ್ಲ.
ಆವಾಗ ಮೂರು ಶೋ ಕೊಟ್ಟು, ಮೂರು ಶೋ ಅಂದರೆ ಬೇರೆ ಪಿಕ್ಚರ್ ಇದೆ ಅಂದಮೇಲೆ ಮೂರು ಶೋ ಅವರು ಒಪ್ಕೊಂಡ್ರು ಅವರು ಒಪ್ಕೊಂಡ್ರು ಅದರೊಳಗೆ ಏನು ತಪ್ಪೇನಿಲ್ಲ, ದೊಡ್ಡ ಸಂಸ್ಥೆ ಒಪ್ಕೊಂಡ್ರು.
ಹೌದು.
ನೆಕ್ಸ್ಟ್ ಡೇ ಇಂದಾಚೆಗೆ ಅವತ್ತಿದ್ದಂಥ ಫಿಲಮ್ಸ್ ಏನು ಬೇರೆ ಇತ್ತು ಅದು ಗ್ರ್ಯಾಜುಯಲಾಗಿ ಕಮ್ಮಿ ಆಗೋ ಕಲೆಕ್ಷನ್ಸ್.
ಓಕೆ,
ಗ್ರ್ಯಾಜುಯಲ್ ಕಮ್ಮಿ ಆದಾಗ ನಮಗೆ ಅನಿಸ್ತು, ನಿನ್ನೆ ಚೆನ್ನಾಗಿತ್ತು, ಕಾಂತಾರ ಬಂದಮೇಲೆ ಯಾಕೆ ಇಷ್ಟು ಡೌನ್ ಆಯಿತು? ಆವಾಗ ನಾವು ಏನು ಮಾಡೋಕ್ಕಾಗ್ತಿರ್ಲಿಲ್ಲ. ಯಾಕೆಂದರೆ ಕಲೆಕ್ಷನ್ ಚೆನ್ನಾಗಿರೋದು, ಜನ ಬಯಸ್ತಾ ಇರೋದು ನಾವು ಬೆಲೆ ಕೊಡಬೇಕಾಗತ್ತೆ ಹೊರತು ಬೇರೆ ಅರ್ಥದಲ್ಲಲ್ಲ. ಆಗ ನಂತರ ಈ ಶೋ ಮಾಡಿಕೊಂಡು ಸರ್, ನನಗೆ ಆ ಪಿಕ್ಚರು ನಮ್ಮ ಥಿಯೇಟ್ರ್ನಲ್ಲಿ ಒಂದು ಲಕ್ಷ ಎಪ್ಪತ್ತು ಸಾವಿರ ಜನ ನೋಡಿದ್ದಾರೆ ಸರ್.
ಸೂಪರ್ ಸರ್,
ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ.
ಎಕ್ಸ್ಟ್ರಾರ್ಡಿನರಿ ಬಿಡಿ.
ಮುನ್ನೂರ ಮೂವತ್ತೊಂದು ಶೋ ರನ್ ಆಗಿದೆ ನಮ್ಮಲ್ಲಿ. ಅದು ನನಗೆ ಅವಾಗ ಬರ್ತಾ ಇದ್ದಂಥ ಜನ, ಆ ಫ್ಯಾಮ್ಲಿ ಆಡಿಯನ್ಸ್ ಬರ್ತಾ ಇದ್ದಂಥ ಜನ, ಫ್ಯಾಮ್ಲಿ ಆಡಿಯನ್ಸ್ಗಿಂತ ನಾನು ಹೆಚ್ಚಿದಾಗೆ ಕಂಡಿದ್ದು ಆ ಪಿಕ್ಚರಲ್ಲಿ ನಮ್ಮ ಚಿತ್ರರಂಗಕ್ಕೆ ಒಂದು ಅರವತ್ತು ಎಪ್ಪತ್ತು ವಯಸ್ಸಾದವರು ಚಿತ್ರರಂಗದ ಕಡೆ ಬರ್ತಾ ಇದ್ದಿದ್ದನ್ನ ನೋಡ್ತಾ ಇರಲಿಲ್ಲ ನಾನು. ಯಾಕಂದ್ರೆ ನಾನು ಒಬ್ಬ ಪ್ರದರ್ಶಕನಾಗಿ ಎಲ್ಲ ಪಿಕ್ಚರು ನೋಡ್ತಾ ಇದ್ದೀನಿ, ಆದರೆ ಆ ಫಿಲಮ್ಗೆ ಬರೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಮೊಮ್ಮಕ್ಳು ಕರ್ಕೊ ಮೊಮ್ಮಕ್ಕಳನ್ನ ಕೈ ಹಿಡ್ಕೊಂಡು ತಾತ ಬರೋದು ನೋಡಿದಾಗ ಭಾಳ ಖುಷಿ ಆಗೋದು. ಇದು ಒಂದು ಅವತ್ತಿನ ಕಾಲಘಟ್ಟಕ್ಕೆ ಇತಿಹಾಸ ಅಂತ ಅಂದ್ಕೊಂಡಿದ್ದು. ಆದರೆ ಇವತ್ತು kantara chapter one ಬಹುಶಃ ಆ ಎಲ್ಲ ಇತಿಹಾಸವನ್ನು ಮೀರಿದೆ ಅಂತ ಅನಿಸುತ್ತೆ ನನಗೆ.
ಓಕೆ,
ಏಕೆಂದರೆ ಇಲ್ಲಿವರೆಗೂ ನಾಲ್ಕು ದಿನಗಳ ಗಳಿಕೆಯನ್ನು ನೋಡಿದ್ರೆ ಆ ನಾಲ್ಕು ದಿನಗಳ ಗಳಿಕೆಯಲ್ಲಿ ಟಿಕೆಟ್ ಬುಕ್ ಆಗ್ತಾ ಇರೋದು, ಪ್ರೇಕ್ಷಕರು ಕಾದರಿಸ್ತಾ ಇರೋದನ್ನ ನೋಡಿದ್ರೆ ನನಗೇನು ಅನಿಸ್ತಾ ಇದೆ ಅಂದರೆ ಎಲ್ಲವನ್ನು ಮೀರಿಸಿದೆ ಅಂತ ಅನಿಸ್ತಾ ಇದೆ. ಅದು ಒಂದು ಹೆಗ್ಗಳಿಕೆಯ ಸಂಗತಿನೂ ಹೌದು. ಬಟ್ ಆ ಸಾಧನೆ ಮಾಡಿದಂಥ ಹೊಂಬಾಳೆ ಫಿಲಮ್ಸ್ಗೆ ಮತ್ತು ನಾಯಕ ನಟರು, ನಿರ್ದೇಶಕರಾದ ಶ್ರೀ rishab shetty ಮತ್ತು ಅವ್ರ ಎಂಟೈರ್ ತಂಡಕ್ಕೆ ನಾನೊಬ್ಬ ಪ್ರದರ್ಶಕನಾಗಿ ಮತ್ತು ರಾಜ್ಯದ ಎಲ್ಲ ಚಿತ್ರಮಂದಿರದ ಮಾಲೀಕರಾಗಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ಈಗ ತಾವು ಕಲೆಕ್ಷನ್ಸ್ ಕರೆಕ್ಟಾಗಿ ಆ್ಯಕ್ಯುರೇಟಾಗಿ ಹೇಳಲಿಲ್ಲ.
ಸರ್, ನಾನು ನಮ್ಮಲ್ಲಿ ಸಹಜವಾಗಿ ಯಾವುದೇ ಬಂದರೂ ವಸ್ತುನಿಷ್ಠವಾಗಿ ವಸ್ತುಸ್ಥಿತಿಯನ್ನು ನಾನು ನಾನು ಪ್ರಸ್ತಾಪ ಮಾಡ್ತೀನಿ. ಅಲ್ಲಿ ನಾನು ಅದೇ ಆವಾಗಲೇ ಹೇಳ್ದಂಗೆ ಕಂಪ್ಯಾರಿಸನ್ ದೃಷ್ಟಿಯಲ್ಲ. ಈ Kantara chapter one premiere show ಮಾಡಿದ್ರು. ಸೊ ಲಾಸ್ಟ್ ಕಾಂತಾರ ಬಂದಾಗ ಮೂರು ಶೋ ಕೊಟ್ಟಿದ್ದೆ, ಅಂದರೆ ಪ್ರೀಮಿಯರ್ ಶೋ ಬಂದಾಗ ನಾಲ್ಕು ಎರಡು ಥಿಯೇಟ್ರೂ ಆಗ್ತದೆ.
ಓಕೆ,
ಸೊ ನೆಕ್ಸ್ಟ್ ಡೇಯಿಂದ ಚಿಕ್ಕದು ದೊಡ್ಡದು ಎರಡೂ ಸೇರಿ ಕಾಂತಾರನೇ ನೋಡಿ.
ಸೊ ಈಗ ಪಿಕ್ಚರ್ ರಿಲೀಸ್ ಆಯಿತು. ಈ ಭಾನುವಾರ ಸಂಜೆಗೆ, ಅಂದರೆ ಇವತ್ತು ನೈಟ್ ಹತ್ತುವರೆ ಶೋಗೆ ಸೇರಿದ್ರೆ ನಾನೇನು ಹೇಳಬೇಕು ಅರ್ಥ ಆಗ್ತಾಯಿಲ್ಲ, ಅರವತ್ತೊಂದು ಲಕ್ಷ ರೂಪಾಯಿ ಕಲೆಕ್ಷನ್ ಆಗಿದೆ
ನಾಲ್ಕು ದಿವಸಕ್ಕೆ ಅರವತ್ತೊಂದು ಲಕ್ಷ.
ನಾಲ್ಕು ದಿನಕ್ಕೆ
ಅಂದರೆ ಈಗ ನಿಮ್ಮ ಪ್ರಕಾರ ಭಾನುವಾರದ ರಾತ್ರಿ ಶೋವರೆಗೂ ಎರಡೂ ಥಿಯೇಟ್ರಲ್ಲಿ ಟಿಕೆಟ್ಸ್ ಕೊಟ್ಟು ಆಗೋಗಿದೆ. ಈಗ
ಆಗೋಗಿದೆ. ಬೆಳಗಿನ ಬೋರ್ಡು ಹಾಕಿದೆ, ಬೆಳಗಿನ ಬೋರ್ಡ್ ಹಾಕ್ಬಿಟ್ಟಿದ್ದೀವಿ. ಯಾಕೆಂದರೆ ಬೇಕು ಯಾರು ಬೇಕಾದ್ರೂ ನೋಡ್ಬೋದು.
ಹ್ಞೂ
ಎಂಬತ್ತು ಪರ್ಸೆಂಟ್ ಆನ್ಲೈನ್ ಬುಕ್ಕಿಂಗ್ ಆಗಿದೆ sir, eighty percent online booking ಆಗಿದೆ.
eighty percent ಓಕೆ,
ಸೊ ನಮಗೆ ಇಲ್ಲಿ ಕೌಂಟ್ರಲ್ಲಿ ಟಿಕೆಟ್ ಕೊಡೋದೆಲ್ಲ ನಮ್ಮ ಸಿಬ್ಬಂದಿಗಳು ಫೋನ್ ಆಫ್ ಮಾಡ್ಕೊಂಬಿಟ್ಟಿದ್ದಾರೆ. ಯಾಕೆಂದರೆ ಕೆಲವು ಇಲಾಖೆಗಳಿಂದ ಮತ್ತೊಂದು ಫೋನ್ ಬಂದಾಗ ಫೋನ್ ಎತ್ಕೊಂಡ್ರೆ ಇಲ್ಲ ಅಂತ ಹೇಳ್ಬೇಕು, ಇಲ್ಲ ಅಂದರೆ ಬೇಜಾರಾಗುತ್ತೆ. ಅದ್ರ ಬದಲು ಫೋನ್ ಆಫ್ ಮಾಡಿಬಿಟ್ರೆ ಸಿಕ್ಕಿಲ್ಲ ಅಂತ ಅವರು ಸುಮ್ಮನೆ ಆಗ್ತಾರೆ, ಇವರು ನಾವು ಆ ರೀತಿ ಇದೆ. ನನ್ಗೆ ಎರಡು ಥಿಯೇಟ್ರ್ ಇದೆ ಸರ್, ನಂದು ವೀರೇಶ ಮತ್ತು ವಿಕ್ಟ್ರಿ ವಿಕ್ಟ್ರಿ.
ವಿಕ್ಟ್ರಿ ಹೌದು.
ಸೊ ಇವತ್ತಿಗೆ ಅಂದರೆ ಭಾನುವಾರ ರಾತ್ರಿಗೆ ಎರಡು ನನ್ನ ಎರಡು ಥಿಯೇಟ್ರಿಂದ ಅಲ್ಲಿ ಮೂವತ್ತು ಲಕ್ಷ ರೂಪಾಯಿ ಆಗಿದೆ.
ಓಕೆ,
ಸೊ ಇಲ್ಲಿ ಅರವತ್ತೊಂದು, ಅದು ಯಾಕಂದರೆ ಸೀಟಿಂಗ್ ಕೆಪಾಸಿಟಿ ಕಮ್ಮಿ, ಐನೂರು ಸೀಟು, ಇದು ಸಾವಿರದ ನೂರು ಸೀಟು, ಅದು ಡಬಲ್ ಇದೆ. ಅಂದರೆ ಕಲೆಕ್ಷನ್ ಪಾಯಿಂಟ್ನಲ್ಲಿ ನೂರಕ್ಕೆ ನೂರು ಪರ್ಸೆಂಟ್ ಕಲೆಕ್ಷನ್ಸ್ ಇದೆ, ಸೀಟಿಂಗ್ ಕೆಪಾಸಿಟಿಯಿಂದ ಕಲೆಕ್ಷನ್ ಜಾಸ್ತಿ, ಅಲ್ಲಿ ಕಮ್ಮಿ. ಆದರೆ ಹಂಗಂತ ನೂರಕ್ಕೆ ನೂರು ಪರ್ಸೆಂಟ್ ಹೌಸ್ಫುಲ್ ಆಗಿದೆ.
ಹೌಸ್ಫುಲ್ ಆಗಿದೆ
ಸೊ ಹೌಸ್ಫುಲ್ ಆಗಿದೆ. ಇದು ಒಂದು ಖುಷಿ ಸಮಾಚಾರ.
ಸರ್. ಈಗ ಏನಾಗುತ್ತೆ, ನಾನು ನನಗೆ ತಿಳಿದ ಮಟ್ಟಿಗೆ ನಾನು ನೋಡ್ತಿರೋದು ಲೆಕ್ಕ ಹಾಕೊಂಡ್ರೆ ಒಂದು ನಲವತ್ತೈದು ವರ್ಷದಿಂದ ನಿಮ್ಮ ಚಿತ್ರಮಂದಿರ ನಾನು ನೋಡ್ತಾ ಇದ್ದೀನಿ. ಹಿಂದೆ ಶಾಂತಲ ಇತ್ತು
ಐವತ್ತೆರಡು ವರ್ಷ ಸರ್, ಐವತ್ತೆರಡು ವರ್ಷ, ಅದೇ ಅದೇ ಕರೆಕ್ಟ್.
ಅಲ್ಲ, ನಾನು ನಲವತ್ತೈದು ವರ್ಷದಿಂದ ನೋಡ್ತಾ ಇದ್ದೀನಿ.
ಹೌದು
ಸೊ ಅಷ್ಟು ಇತಿಹಾಸ ನೋಡ್ಕೊಂಬಂದಿರ್ತಕ್ಕಂಥ ಚಲನಚಿತ್ರ ಮಂದಿರ. ಸೊ ಇವತ್ತಿಗೆ ಎಲ್ಲ ಇತಿಹಾಸನ ಬ್ರೇಕ್ ಮಾಡಿ ಇವತ್ತಿಗೆ ಮೀರ್ತಾ ಇದೆ ಅಂತ ತಮ್ಮ ಅಭಿಪ್ರಾಯ?
ಸರ್. ನನಗೆ ಈ ಬ್ರೇಕಿಂಗಲ್ಲಿ ಎರಡು ಅಂಶ ಭಾಳ ಸ್ಪಷ್ಟೀಕರಣ ಮಾಡ್ತೀನಿ. ಆಡಿಯನ್ಸ್ ಲೆಕ್ಕದಲ್ಲಿ ಬ್ರೇಕು ಭಾಳಷ್ಟು ಫಿಲಮ್ ಮಾಡಿದೆ, ಇದು ಏನು ಇವತ್ತು ಮಾಡಿದೆ ಅದೇ ರೀತಿ ಬ್ರೇಕ್ ಭಾಳಷ್ಟು ಫಿಲಮ್ ಮಾಡಿದೆ. ಆದರೆ ಕಲೆಕ್ಷನ್ ವಿಷಯದಲ್ಲಿ ಲೆಕ್ಕ ಹಾಕ್ಕೊಂಡಾಗ ಆಯಾ ಕಾಲಘಟ್ಟದಲ್ಲಿ ಆ ರೇಟ್ ಆಫ್ ಅಡ್ಮಿಷನ್ಗೆ ಕಂಪೇರ್ ಮಾಡ್ಕೊಬೇಕಾಗತ್ತೆ. ಈಗ ಭಾಳಷ್ಟು ಸುಮಾರು ಅಣ್ಣವ್ರ ಪಿಕ್ಚರಿಂದ ಹಿಡ್ಕೊಂಡು ಎಲ್ಲ ಸುಪ್ರಸಿದ್ಧ ನಾಯಕ ನಟರುಗಳು ಫಿಲಮಿಂದ ಹಿಡ್ಕೊಂಡು ಎಲ್ಲರ ಫಿಲಮ್ಗಳು ಕಂಟಿನ್ಯೂಯಸ್ ಮೂವತ್ತೈದು ಶೋ ಫುಲ್ ಆಗಿದ್ದು ಇದೆ, ಎರಡನೇ ವಾರ ಫುಲ್ ಆಗಿದ್ದು ಇದೆ.
ಇದೆ ಸರ್.
ಇವೆಲ್ಲವೂ ಲೆಕ್ಕ ಹಾಕೊಂಡಾಗ ಆಡಿಯನ್ಸ್ ಲೆಕ್ಕ ತಗೊಂಡ್ರೆ ನನ್ನ ಥಿಯೇಟ್ರಿಗೆ ಸಾವಿರದ ನೂರು ಜನ ಬರಬೇಕು ಅಂದರೆ ಸಾವಿರದ ನೂರು ಜನ ಈ ಮೂವತ್ತೈದು ಶೋಗೂ ಬಂದ್ಬಿಟ್ಟಿದ್ದಾರೆ. ಅಲ್ಲಿಗೆ ಅಲ್ಲೂ ಮೂವತ್ತೈದು ಸಾವಿರ ಜನ ನೋಡಿ, ಇಲ್ಲೂ ಮೂವತ್ತೈದು ಸಾವಿರ ಜನ ನೋಡಿರ್ತಾರೆ. ಕಲೆಕ್ಷನ್ ಪಾಯಿಂಟ್ ಏನಪ್ಪ ಅಂದರೆ ಆಯಾ ಕಾಲಘಟ್ಟದಲ್ಲಿ ಇವತ್ತು ರೇಟ್ ಆಫ್ ಅಡ್ಮಿಷನ್ ಜಾಸ್ತಿ ಇದೆ, ಆ ಕ ಆವಾಗಿನ ಕಮ್ಮಿ ಇದೆ. ಹಂಗೆ ಲೆಕ್ಕ ಹಾಕೊಂಡಾಗ ಕಲೆಕ್ಷನ್ ದೃಷ್ಟಿನಲ್ಲಿ ಇದು ಎಲ್ಲ ಮೈಲಿಗಲ್ಲನ್ನು ಮೀರಿಸಿದೆ ಅಂತ ನಾನು ಹೇಳಿ.
ಹ್ಞೂ,
ಕಲೆಕ್ಷನ್ ದೃಷ್ಟಿನಲ್ಲಿ, ಆಡಿಯನ್ಸ್ ದೃಷ್ಟಿನಲ್ಲಿ ಸೇಮ್ ಇರುತ್ತೆ, ಸಹಜವಾಗಿ ಎಲ್ಲ ಕಡೆನೂ ಫುಲ್ ಆದರೆ ಸೇಮೇ ಇರುತ್ತೆ.
ಕರೆಕ್ಟ್.
ಕಲೆಕ್ಷನ್ ದೃಷ್ಟಿನಲ್ಲಿ ನನಗೆ ಗೊತ್ತಾದಾಗೆ ನನ್ನ ಅನುಭವದಲ್ಲಿ ಬಂದಿರೋ ಪ್ರಕಾರ ಇದು ನಂಬರ್ ಒನ್ ಸ್ಥಾನದಲ್ಲಿ ನಿಂತ್ಕೊಂಡಿದೆ ಅಂತ ಹೇಳಿ.
ಎಷ್ಟಾಗ್ಬೋದು ಒಂದು ವಾರಕ್ಕೆ?
ಸೊ ನಾನು ಆ ಪಿಕ್ಚರು ಮುನ್ನೂರ ಮೂವತ್ತು ಶೋ ರನ್ ಮಾಡಿ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಕಲೆಕ್ಷನ್ ಮಾಡಿತ್ತು ಕಾಂತಾರ
ಯಾವ್ದು
ಕಾಂತಾರ ಒನ್ ಮೊದಲೇ ಬಂದಿದ್ದ ಭಾಗ.
ಒಂದು. ಇದು ನನಗೆ ಲೆಕ್ಕಾಚಾರದಲ್ಲಿ ಮೊದಲನೇ ವಾರಕ್ಕೇನೆ ನಂದು ಒಂದೇ ಥಿಯೇಟ್ರಲ್ಲಿ ಒಂದು ಕೋಟಿ ಆಗ್ಬೋದು,
ಹ್ಞೂ
ನೆಟ್?
ನಟ್ಟಲ್ಲ ಕ್ರಾಸ್. ನಮ್ಮ ವಿಕ್ಟ್ರಿನಲ್ಲಿ ಐವತ್ತು ಲಕ್ಷ ರೂಪಾಯಿ ಆಗುತ್ತೆ. ಸೊ ನಮ್ಮದು ಎರಡು ಥಿಯೇಟ್ರಿಂದ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ. ಆಗ ಮುನ್ನೂರ ಮೂವತ್ತು ಶೋಗೆ ಕಂಡಿದ್ದು, ಈಗ ಬರೀ ಏಳು ಎಂಟು ದಿನಕ್ಕೆ ನೋಡ್ತೀವಿ. ಆ ಎಂಟು ದಿನಕ್ಕೆ ಹೆಚ್ಚು ಕಡಿಮೆ ಒಂದು ಕೋಟಿ ರೂಪಾಯಿ, ಮೂವ ಒಂದು ಕೋಟಿ ಐವತ್ತು ಲಕ್ಷ.
ಮುನ್ನೂರ ಮೂವತ್ತು ಯಾವ ಯಾವ ಸಿನಿಮಾಗಾಗಿದ್ದು
ಮುನ್ನೂರ ಮೂವತ್ತು ಕಾಂತಾರ ಮೊದಲನೇದು ಶೋ ರನ್ ಆಗಿತ್ತು, ಒಟ್ಟು ಟೋಟಲ್ ನಮ್ಮಲ್ಲಿ ರನ್ ಆಗಿತ್ತು.
ಟೋಟಲ್
ಈಗ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಮೀರ್ತದೆ.
ಎಷ್ಟು ಶೋ?
ನಲವತ್ತೊಂದು ಪ್ರೀಮಿಯರ್ ಎರಡು ಶೋ ಸೇರಿದ್ರೆ ನಲವತ್ತ್ಮೂರು ಶೋಗೆ ನನ್ನ ಥಿಯೇಟರ್ನಲ್ಲಿ ಒಂದು ಕೋಟಿ ರೂಪಾಯಿ ಕಲೆಕ್ಷನ್ಸ್ ಆಗುತ್ತೆ. ಸೊ ಅದೇ ಥರನೇ ವಿಕ್ಟ್ರಿನಲ್ಲಿ ಅಲ್ಲಿ ನಲವತ್ತೊಂದು ಶೋಗೆ, ಅಂದರೆ ನಲವತ್ತೊಂದು ಶೋ ಅಲ್ಲ, ಅಲ್ಲ ಐದು ಬರೀ ಚಿಕ್ಕ ಥಿಯೇಟ್ರ್ ಆಗಿ ಇಲ್ಲಿ ನಮ್ಮಲ್ಲಿ ಜಾಸ್ತಿ ಯಾಕೆಂದರೆ ಚಿಕ್ಕ ಥಿಯೇಟ್ರ್ ಸೇರಿಕೊಂಡಿದೆ ಇಲ್ಲಿ. ಅಲ್ಲಿ ಏಳು ಎಂಟು ದಿನಕ್ಕೆ ನಲವತ್ತು ಶೋ ಆಯಿತು, ಮಾರ್ನಿಂಗ್ ಒಂದು ಸೇರಿ ನಲವತ್ತೊಂದು ಶೋ ಆಗುತ್ತೆ, ಅಲ್ಲಿ ಐವತ್ತು ಲಕ್ಷ ರೂಪಾಯಿ ಆಗುತ್ತೆ. ಯಾಕೆಂದರೆ ಸಿಟ್ಟಿಂಗ್ ಕೆಪಾಸಿಟಿ ಕಮ್ಮಿ. ಇಲ್ಲಿ ನಮ್ಮಲ್ಲಿ ದೊಡ್ಡದು ಚಿಕ್ಕದು ಎರಡೂ ಸೇರ್ಕೊಂಡಿದೆ. ಅದರಿಂದ ನನ್ನ ಎರಡು ಚಿತ್ರಮಂದಿರಗಳಿಂದ ಈ ಕಾಂತಾರ ಎಂಟು ದಿನಕ್ಕೆ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿ ಕಲೆಕ್ಷನ್.
ಸರ್, ಈಗ ನಿಮ್ಮ ಥಿಯೇಟ್ರು ಕಲೆಕ್ಷನ್ಸ್ ಬಗ್ಗೆ ಇಷ್ಟೊತ್ತು ನಾವು ಮಾತಾಡಿದ್ವಿ. ಈಗ ತಮ್ಮ ಹತ್ರ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಸರ್, ಇಡೀ ಭಾರತ ರಾಜ್ಯ ಭಾರತ ದೇಶಾದ್ಯಂತ ಸಿನಿಮಾ ಬಿಡುಗಡೆ ಆಗಿದೆ, ನಾನಾ ಭಾಷೆಗಳಲ್ಲೆಲ್ಲ ಬಿಡುಗಡೆ ಹೇಗಿದೆ ಸರ್? ನೀವೇನಾರು ಅದ್ರದ್ದು ಗ್ಯಾದರ್ ಮಾಡಿದ್ರ ಕಲೆಕ್ಷನ್ಸ್ ಬಗ್ಗೆ?
ಎರಡು ವರ್ಷಕ್ಕೆ ಇತಿಹಾಸ ಇದು ಸಹ ನಿರ್ಮಾಣ ಆಗಿದೆ.
ಓಕೆ,
ಈ ಕಾಂತಾರ ಅನ್ನೋ ಒಂದು ಟೈಟ್ಲು ಆ ಎರಡು ವರ್ಷ, ಅದೇ ಸೆಪ್ಟೆಂಬರ್ ಇಪ್ಪತ್ತೆರಡರಲ್ಲಿ ಬಂದಿತ್ತು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ಆಲ್ಮೋಸ್ಟು ನಿಮಗೆ ಮೂರು ವರ್ಷ. ನೋಡಿ, ನಮ್ಮ ಕಾಂತಾರ ಬಂದಾಗ ಕರ್ನಾಟಕದಾದ್ಯಂತ ಬಿಡುಗಡೆ ಆಯಿತು. ಅದು ಕಮ್ಮಿ ಥಿಯೇಟ್ರಲ್ಲಿ, ಕಮ್ಮಿ ಥಿಯೇಟ್ರಲ್ಲಿ ಇದು ಹೆಂಗೆ ಡಿಮ್ಯಾಂಡನ್ನು ಕ್ರಿಯೇಟ್ ಮಾಡ್ತು ಅಂದರೆ ಅದು ಒಂದು ಹಿಸ್ಟ್ರಿ ರಿಪೀಟ್ ಆಯಿತು ಆವಾಗಿನ ಟೈಮಲ್ಲಿ. ಎರಡನೇ ವಾರಕ್ಕೆ ಮೊದಲನೇ ವಾರ ಬಿಡುಗಡೆ ಆಗಿದ್ದ ಥಿಯೇಟ್ರ್ಗಳ ಸಂಖ್ಯೆ ಎಷ್ಟಿದೆಯೋ ಅದು ದುಪ್ಪಟ್ಟು ಎರಡನೇ ವಾರ ಆಗೋಯ್ತು. ಅಂದರೆ ಆ ಮಟ್ಟಿಗೆ ಕಾಂತಾರ ಬೇಕು ಅನ್ನೋ ಮಟ್ಟಿಗೆ ರಾಜ್ಯದ ವ್ಯಾಪ್ತಿ ಬಂತು. ಆದರೆ ಇವರು ಹೊರಗಡೆ ಹೋಗೇ ಇರಲಿಲ್ಲ,
ಹೌದು
ಬರೀ ಕರ್ನಾಟಕದಲ್ಲೇ ಇದ್ದಿದ್ದು, ಕನ್ನಡ ಒಂದೇ ಇದ್ದಿದ್ದು. ಆ ನಂತರ ಡಿಮ್ಯಾಂಡ್ ಹೆಂಗೆ ಬಂತು ಅಂದರೆ, ಕೇರಳದಿಂದ ನನಗೆ ಡಬ್ಬಿಂಗ್ ಕೊಡಿ, ತಮಿಳ್ನಾಡಿಂದ ಡಬ್ಬಿಂಗ್ ಕೊಡಿ, ತೆಲುಗುವಿಂದ ನನಗೆ ಡಬ್ಬಿಂಗ್ ಕೊಡಿ. ಆವಾಗ ಆ ಒಂದು ವಿಚಿತ್ರ ಹೆಂಗೆ ಅಂದರೆ, ಕನ್ನಡ ಬಿಡುಗಡೆ ಆದಮೇಲೆ ನಮ್ಗೆ ಡಬ್ಬಿಂಗ್ ಮಾಡಿಕೊಡಿ ಅಂತೇಳಿ ಬೇರೆ ರಾಜ್ಯದವ್ರು ಕೇಳ್ತಾ ಇದ್ದಿದ್ದೇ ಒಂದು ಇತಿಹಾಸ ಸೃಷ್ಟಿ ಆಯ್ತಿದ್ದು, ಆಯಿತಾ.
ಹೌದು ಸರ್.
ಅವಾಗ ಅಲ್ಲಿ ರಿಲೀಸ್ ಆಯಿತು, ಅದು ಸಕ್ಸಸ್ ಆಯಿತು, ಎಲ್ಲವೂ ಚೆನ್ನಾಗಿ ಬಂತು, ದೇವ್ರ ದಯೆ ಚೆನ್ನಾಗಿತ್ತು, ಭಗವಂತನ ಕೃಪೆನೇ ಇತ್ತು, ಕಾಂತಾರ ಒಂದು ಮೈಲಿಗಲ್ ಆಯಿತು.
ಈಗ ನೋಡಿ, ಇದು ಹೆಂಗೆ ಈಗ ಈಗ ಎರಡನೇ kantara chapter one ಹೆಂಗೆ ಅಂದರೆ, ಕನ್ನಡ ಬಿಡುಗಡೆ ಆಗಿದ್ದ ದಿನನೇ ಬರೀ ದೇಶದ ಮಾತ್ರ ಅಲ್ಲ, ವಿಶ್ವದಾದ್ಯಂತ ಬಿಡುಗಡೆ ಆಗಿದೆ.
ಹ್ಞೂ ಹ್ಞೂ
ಫಾರಿನ್ನಿಂದ ತಗೊಳ್ಳಿ, ನಮ್ಮ ರಾಜ್ಯದ ಪಕ್ಕದ ರಾಜ್ಯ ತಗೊಳ್ಳಿ, ಅಥವಾ ಉತ್ತರ ಭಾರತ ತಗೊಳ್ಳಿ, ಎಲ್ಲ ಕಡೆ ಬಿಡುಗಡೆ ಆಗಿದೆ. ಸೊ ಇಲ್ಲಿ ಇವಾಗ ಕೇಳೋ ಪ್ರಶ್ನೆನೇ ಇಲ್ಲ, ಬಿಡುಗಡೆ ಆಗಿದೆ. ಅವತ್ತು ನನಗೆ ಒಪಿನಿಯನ್ ಬರಲಿ, ನಾನು ಬಿಡುಗಡೆ ಮಾಡೋಣ ಅನ್ನೋ ಭಾವನೆ ಏನಿತ್ತು ಹೊಂಬಾಳೆ ಸಂಸ್ಥೆಗೆ, ಇವತ್ತು ಒಪಿನಿಯನ್ ಬಂದೇ ಬಂದಿದೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಅವ್ರುಗಳಲ್ಲಿ ತುಂಬಿಕೊಂಡು ಎಲ್ಲ ರಾ ನಮ್ಮ ದೇಶದಾದ್ಯಂತ ಎಲ್ಲ ಲ್ಯಾಂಗ್ವೇಜಲ್ಲೂ ಬಿಡುಗಡೆ ಮಾಡಿ, ಹೊರಗಡೆನೂ ಬಿಡುಗಡೆ ಮಾಡಿ ಎಲ್ಲ ಮಾಡಿದ್ಮೇಲೆ ಬಂದಿರೋ ಒಂದೇ ಒಂದು ಒಪಿನಿಯನ್ ಏನಂದರೆ, ಇಡೀ ದೇಶದ ವ್ಯಾಪ್ತಿ ಆ ಪಿಕ್ಚರ್ ನಾನು ನೋಡಬೇಕು, ಪಿಕ್ಚರ್ ಚೆನ್ನಾಗಿದೆ.
ಓಕೆ.
ಈಗ ನಾನು ಒಂದನ್ನು ಉದಾಹರಣೆ ಕೊಡ್ತೀನಿ. ಬೇರೆ ರಾಜ್ಯದ ಸೂಪ್ ಮೆಗಾಸ್ಟಾರ್ಗಳು ನಮ್ಮ ರಾಜ್ಯದಲ್ಲಿ ಅಣ್ಣವ್ರ ಕಾಲಘಟ್ಟದಲ್ಲಿ ಬಂದಂಥ ಸಂದರ್ಭದಲ್ಲಿ ಬೇರೆ ಬೇರೆ ರಾಜ್ಯದ ಮೆಗಾಸ್ಟಾರ್ಗಳು, ಸೂಪರ್ ಸ್ಟಾರ್ ಏನಂತ ಕರಿತೀವೋ ಆ ಫಿಲಮ್ಗಳು ಬರ್ತಿರ್ಲಿಲ್ಲ. ಆದರೆ ಇವತ್ತು ಬೇರೆ ಬೇರೆ ರಾಜ್ಯದ ಸೂಪರ್ ಸ್ಟಾರ್ ಪಿಕ್ಚರ್ಗಳು ಬರ್ತಿದ್ದಾವಲ್ಲ, ಆಗ ನಮ್ಮ ಕನ್ನಡ ಫಿಲಮ್ಗಳಲ್ಲಿ ಸ್ವಲ್ಪ ಒಂದು ನಾವು ಅವ್ರಿಗೆ ಫೇಸ್ ಮಾಡ್ತೀನಿ ಅನ್ನೋ ಮಟ್ಟಿಗಿದ್ದಾಗ ಬಿಡುಗಡೆ ಆಗಿದೆ. ಆಗಿಲ್ಲ ಅಂತೇನು ನಾವೇನು ಹಿಂದೆ ಹೋಗಿಲ್ಲ. ಅದೇ ಕೆಲವರು ಇರಲಿ ಬಿಡಪ್ಪ, ಅದು ಹೋಗಲಿ ಒಂದು ವಾರ ಅಂಥೇಳಿ ನಾವು. ಅದೇ ಈ ಕಾಂತಾರ ಇಡೀ ದೇಶದಲ್ಲಿ ಎಲ್ಲ ಥರದ ಲ್ಯಾಂಗ್ವೇಜ್ ಇದೆ. ಈ ತೆಲುಗು, ತಮಿಳು, ಮಲಯಾಳಿ, ಹಿಂದಿ, ಭೋಜ್ಪುರಿ, ಬಂಗಾಳಿ ಎಲ್ಲ ಇದೆ.
ಬಂಗಾಳಿ.
ಎಲ್ಲ ಕಡೆನೂ ಇದು ಸೂಪರ್ ಅಂದರೆ ಮೊದಲನೇ ಸ್ಥಾನದಲ್ಲಿ ನಿಂತಿದೆ ಕಾಂತಾರ ಅನ್ನೋದಾದರೆ ನಾವು ಅದು ಮೈಲಿಗಲ್ ಅಂತ ಹೇಳಬೇಕಲ್ಲ, ಮೈಲಿಗಲ್ ಅಂತ ಹೇಳಬೇಕಲ್ಲ.
ಖಂಡಿತವಾಗ್ಲು ಸರ್, ಖಂಡಿತವಾಗ್ಲು
ಸೊ ತಮಿಳು ಫಿಲಮ್ ರಿಲೀಸ್ ಆಯಿತು, ಇದಕ್ಕಿಂತ ಎರಡು ದಿನ ಮುಂಚೆ ಒಂದು ಪಿಕ್ಚರ್ ರಿಲೀಸ್ ಆಯಿತು. ಬಟ್ ಆದರೂ ತಮಿಳ್ನಾಡಲ್ಲಿ ಇದಕ್ಕೆ ಮಾನ್ಯತೆ ಕೊಡೋಷ್ಟು ಅದು ಕೊಡಲಿಲ್ಲ.
ಕೊಡಲಿಲ್ಲ.
ಅಂದರೆ ಪಿಕ್ಚರ್ ಕಳಪೆ ಅಂತಲ್ಲ, ಇದನ್ನು ನೋಡಲೇಬೇಕು ಅನ್ನೋ ಒಂದು ಕ್ಯೂರಿಯಾಸಿಟಿ ಇದೆಯಲ್ಲ, ಈ ಕ್ಯೂರಿಯಾಸಿಟಿನೇ ಇಂಡಸ್ಟ್ರಿ.
ಖಂಡಿತವಾಗ್ಲು ಸರ್,
ಕ್ಯೂರಿಯಾಸಿಟಿ ಇದ್ರೇ ಇಂಡಸ್ಟ್ರಿ, ಕ್ಯೂರಿಯಾಸಿಟಿ ಇಲ್ಲದೆ ಇದ್ರೆ ಇಂಡಸ್ಟ್ರಿ ಬೆಳೆಯೋಕ್ಕೆ ಸಾಧ್ಯನೇ ಇಲ್ಲ ಇಲ್ಲಿ. ಆ ಒಂದು ಮೈಲಿಗಲ್ಲನ್ನು ಹೊಂಬಾಳೆ ಸಂಸ್ಥೆ ಮತ್ತು rishab shetty ಅದನ್ನು ಸಾಧಿಸಿದ್ದಾರೆ. ಅದನ್ನು ಎಲ್ಲರ ಸಮ್ಮುಖದಲ್ಲಿ ಅದನ್ನು ಪ್ರೂವ್ ಮಾಡಿದ್ದಾರೆ. ಚಿತ್ರರಂಗವನ್ನು ಈ ರೀತಿ ಬೆಳೆಸ್ಬೋದು ಅನ್ನೋ ಒಂದು ಆಕಾಂಕ್ಷೆಯನ್ನು ಮೂಡಿಸಿದ್ದಾರೆ. ಇದಕ್ಕೆ ಮತ್ತೊಮ್ಮೆ ಅವ್ರಿಗೂ ಆ ಸಂಸ್ಥೆಗೂ ನಾನು ಧನ್ಯವಾದ ಹೇಳ್ತೀನಿ. ಯಾಕೆಂದರೆ ರಾಜ್ಯದ ವ್ಯಾಪ್ತಿ ಅಂತ ನಾವು ಮಾತಾಡ್ತಿದ್ದೋ, ಈಗ ದೇಶದ ವ್ಯಾಪ್ತಿಯಿಂದಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ನಾವು ಮಾತಾಡ್ತಾ ಇದ್ದೀವಿ.
ದೇಶವ್ಯಾಪ್ತಿ.
ಅದು ಖುಷಿ ಆಗುತ್ತೆ.
ಖಂಡಿತವಾಗ್ಲು ಸರ್. ನೋಡಿದ್ರಲ್ಲ ವೀಕ್ಷಕರೇ, ಚಿತ್ರಮಂದಿರದ ಮಾಲೀಕರಾದಂಥ ಕೆ ವಿ ಚಂದ್ರಶೇಖರ್ ಅವರು kantara chapter one ಚಿತ್ರದ ಕಲೆಕ್ಷನ್ಸ್ ಬಗ್ಗೆ ನಮ್ಮ ರಾಜ್ಯ ಅಲ್ಲ, ಪಕ್ಕದ ರಾಜ್ಯಗಳಲ್ಲೂ ಆಗ್ಬೋದು, ದೇಶವ್ಯಾಪ್ತಿ ಆಗ್ಬೋದು, ಅಂತಾರಾಷ್ಟ್ರ ಮಟ್ಟದಲ್ಲೂ ಇವತ್ತಿಗೆ ಕಲೆಕ್ಷನ್ಸು ಬಹಳ ಚೆನ್ನಾಗಿದೆ ಅಂತ ಹೇಳಿದ್ರು. I think ನಮಗೆ ಒಂದು ಹೆಮ್ಮೆ ಏನಂದರೆ, ಒಬ್ಬ ಕನ್ನಡ ಚಲನಚಿತ್ರ ನಿರ್ಮಾಪಕರಿಗೆ ಇಷ್ಟು ದೊಡ್ಡ ಯಶಸ್ಸು ಎರಡನೇ ಬಾರಿಗೆ ಸಿಗ್ತಾ ಇರೋದು ಅಂದರೆ ಒಂದೇ ಟೈಟ್ಲ್ ಇಟ್ಕೊಂಡು ಭಾಳ ಹೆಮ್ಮೆಯ ವಿಚಾರ.
I think ನಮ್ಮ ನಮ್ಮ ಕಾರ್ಯಕ್ರಮ ತಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ಸ್ ಮಾಡಿ. ಹೋಗಿ ಬರ್ತೀವಿ ವೀಕ್ಷಕರೇ, ನಮಸ್ಕಾರ.